ಈಗ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಸಂಸದ pratap simha ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿನ್ನೆ ರಾತ್ರೋರಾತ್ರಿ ಫೇಸ್ಬುಕ್ ಲೈವ್ ಬಂದ್ರು, ಒಂದಷ್ಟು ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. Pratap Simha ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದೇ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ವದಂತಿಗಳ ಮಧ್ಯೆ ಪ್ರತಾಪ್ ಫೇಸ್ಬುಕ್ ಲೈವ್ ಬಂದ್ರು, ಮಾತಿನ ಮಧ್ಯೆ ಭಾವುಕರಾದ್ರು ಮೈಸೂರು ಸಂಸದ Pratap Simha ಅವರು. ಮೂರನೇ ಬಾರಿ ಸ್ಪರ್ಧೆಯ ಬಗ್ಗೆ Pratap Simha ಅವರು ಮಾತನಾಡಿದ್ದಾರೆ. ಅಂದ್ರೆ ಇನ್ನೂ ಕೂಡ ಅವರಿಗೆ ಕಾನ್ಫಿಡೆಂಟ್ ಅಲ್ಲಿದ್ದಾರೆ. ಕೊನೆಯ ಕ್ಷಣದ ತನಕ ಕೂಡ ಕಾದ್ ನೋಡೋಣ, ನನಗೆ ಟಿಕೆಟ್ ಸಿಗಬಹುದು ಅನ್ನುವಂತ ವಿಶ್ವಾಸದಲ್ಲಿದ್ದಾರೆ. ಒಂದಷ್ಟು ಭಾವುಕ ಮಾತುಗಳನ್ನಾಡಿ ನಂತರ ಮೂರನೇ ಬಾರಿ ಸ್ಪರ್ಧೆ ಮಾಡೇ ಮಾಡ್ತೀನಿ ಅನ್ನುವಂತಹ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. Pratap Simha ಬದಲು ಯದುವೀರ್ ಒಡೆಯರ್ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನಾನು ನನ್ನಂತಹ ವ್ಯಕ್ತಿಗೆ ಟಿಕೆಟ್ ಕೊಡಬೇಕು ಅಂತ ನಿರೀಕ್ಷೆ ಮಾಡಿದ್ದೆ. ದ್ವೇಷ, ಅಸೂಯೆ ರಾಜಕಾರಣದಲ್ಲಿ ಏನಾದ್ರೂ ಆಗಬಹುದು. ಮೋದಿ ಅಂತ ಮೋದಿಯೇ, ಅವ್ರಿಗೂ ಕೂಡ ಇಂಥ ಒಂದಷ್ಟು ಹಿನ್ನಡೆಗಳು ರಾಜಕೀಯವಾಗಿ ಆಗಿತ್ತು ಈ ಹಿಂದೆ ಅನ್ನುವಂತಹ ವಿಚಾರವನ್ನ Pratap Simha ಅವರು ಫೇಸ್ಬುಕ್ ಲೈವ್ ನಲ್ಲಿ ಪ್ರಸ್ತಾಪ ಮಾಡಿದ್ರು. ಸೂರ್ಯನಿಗೆ ಗ್ರಹಣ ಇದೆ, ಇನ್ನು ನಾವೆಲ್ಲ ಯಾವ ಲೆಕ್ಕ ಅನ್ನುವಂತಹ ವಿಚಾರವನ್ನ Pratap Simha ಅವರು ಪ್ರಸ್ತಾಪ ಮಾಡಿದ್ದಾರೆ. ಶೆಟ್ರ, ಇನ್ನೂ ಕೂಡ ಒಂದು ನಿರೀಕ್ಷೆ ಅಂತೂ Pratap Simha ಅವ್ರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಮೂರನೇ ಬಾರಿ ಫೇಸ್ಬುಕ್ ಲೈವ್ ಬಂದಾಗ.
ನೋಡಿ, ನಿನ್ನೆ ಅವರು ಸ್ವಲ್ಪ ಮಾತಾಡಿದ್ರು, ಜಸ್ಟ್ ಕೇಳಿಸ್ಕೊಳ್ಳಿ ಅದನ್ನು.
ಇಷ್ಟ ದೇವರು ಅವ್ರದ್ದು. ನಾನು ಕಳೆದ 3 ದಿನದಿಂದ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಟ್ವಿಟರ್ ಟ್ರೆಂಡಿಂಗ್ ನೋಡ್ತಾ ಇದ್ದೀನಿ, ನಮಗೆ ವಾಟ್ಸಪ್ಪಲ್ಲಿ ಬರೋ ಮೆಸೇಜ್ ನೋಡ್ತಾ ಇದ್ದೀನಿ, ಕಾಲ್ಸನ್ನು ನೋಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ನೀವು ಪೋಸ್ಟ್ಗಳನ್ನೆಲ್ಲ ಹಾಕೊಳ್ತಿದ್ರಲ್ಲ ಫೇಸ್ಬುಕ್ಕಲ್ಲಿ, ಎಲ್ಲ ಇನ್ಸ್ಟಾ ಪೋಸ್ಟ್ಗಳೆಲ್ಲ ನೋಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, I am thankful to my God Narendra Modiji. ನನಗೆ ಇವತ್ತು ಇಷ್ಟು ಅವಕಾಶನ ಅವ್ರ ಹೆಸರಿನಲ್ಲಿ ಗೆದ್ಕೊಂಡ್ಬಂದಿದ್ದೀನಿ. ನನ್ನ ಇಷ್ಟ ದೇವತೆ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ನನ್ನ ಏನೋ ಮನೆ ದೇವರು ಬೇರೆ. ಹೀಗೆ ನನ್ನ ಇಷ್ಟ ದೇವರು ಅವ್ರಿಗೆ ಯಾವಾಗಲೂ ನನ್ನ ಪ್ರತಿನಿತ್ಯನೂ ಕೂಡ ನಾನು ಏನೋ ಅವರಿಗೆ ನಾನು ಪ್ರಾರ್ಥನೆಯನ್ನು ಮಾಡ್ತಿರ್ತೀನಿ. ಆದರೆ Pratap Simha ಒಬ್ಬ ಸಾಮಾನ್ಯ ಪತ್ರಕರ್ತನನ್ನ ಬಂದು ಅನಾಮತಾಗಿ ಟಿಕೆಟ್ ಕೊಟ್ಟು ಮೈಸೂರಿಗೆ ರಾಮನವಮಿ ದಿನ 2014 ಏಪ್ರಿಲ್ 8ನೇ ತಾರೀಕು ಬಂದು ಮಹಾರಾಜ ಗ್ರೌಂಡಲ್ಲಿ ನಿಂತ್ಕೊಂಡು ನನ್ನ ಕೈ ಎತ್ತಿಬಿಟ್ಟು ಪ್ರತಾಪ್ ಸಿಂಹನ ಗೆಲ್ಲಿಸಿ ಅಂತ ಹೇಳಿ ಒಬ್ಬ ಪತ್ರಕರ್ತನನ್ನ ಏಕಾಏಕಿ ಸಂಸದನನ್ನು ಮಾಡಿದವರು ನರೇಂದ್ರ ಮೋದಿಜಿಯವರು. ಅವ್ರ ಹೆಸರಲ್ಲಿ ಗೆದ್ದವು ನಾನು. 2019ರಲ್ಲೂ ಅವ್ರ ಹೆಸರಿನಲ್ಲಿ ಗೆದ್ದಿದ್ದು. ನಾನು ಇವತ್ತು ಇಷ್ಟು ಕೆಲಸ ಮಾಡಿದ್ದೇನಲ್ಲ, ನನ್ನ ಮೋದಿಜಿ ಕೊಟ್ಟಿರೋದು ಕೆಲಸಗಳು ಇದು. ಪ್ರತಾಪ್ ಸಿಂಹಂದು ಏನಂತಲ್ಲ, ಇವತ್ತು ಜನ ದೇಶಕ್ಕೆ ಮೋದಿ ಬೇಕು ಅಂತಾರೆ, ಹಾಗೆ ಕ್ಷೇತ್ರಕ್ಕೂ ಒಬ್ಬ ಛೋಟಾ ಮೋದಿ ಬೇಕು ಅಂತ ಹೇಳ್ತಾರೆ. ಒಬ್ಬ ಚಿಕ್ಕ ಮೋದಿ ನಮ್ಮಿಲ್ಲೂ ಬೇಕು, ಇಲ್ಲೂ ನಮ್ಮ ಕೆಲಸನೂ ಮಾಡಬೇಕು, ದೇಶಕ್ಕೂ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಬೇಕು, ಅದಕ್ಕೋಸ್ಕರ ನಮಗೆ ಓಟ್ ಹಾಕ್ತಾರೆ. ಅದೇ ತರ ನಮ್ಮಲ್ಲೂ ಒಂದು ಸಣ್ಣ ಪ್ರಮಾಣದ ಮೋದಿಯನ್ನು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ಯಾವತ್ತೂ ಅನ್ಯಾಯ ಮಾಡಿದ್ರೆ ನಾವು ಕೆಲಸ ಮಾಡಬೇಕು. ಲಕ್ಷಾಂತರ ಜನ ಸಜ್ಜನರ ಹಾರೈಕೆ ಮತ್ತು ಪ್ರಾರ್ಥನೆಗಳಿಗೆ ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗಿಂತ ಜಾಸ್ತಿ ಶಕ್ತಿ ಇದೆ. ಒಳ್ಳೆಯದಾಗುತ್ತೆ, ನನಗೆ ಟಿಕೆಟ್ ಸಿಗುತ್ತೆ, ಕೊಡಗು ಮತ್ತು ಮೈಸೂರಿನ ಜನರ ಸೇವೆ ಮಾಡಲಿಕ್ಕೆ ಮತ್ತೊಂದು ಅವಕಾಶ ಲಭ್ಯ ಆಗುತ್ತೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಕಾದು ನೋಡಿ.
ತುಂಬ ಜನರಿಗೆ ಒಂದು ರೀತಿಯಲ್ಲಿ ಪ್ರತಾಪ್ಗೆ ಟಿಕೆಟ್ ಮಿಸ್ ಅಂತ ಹೇಳೋದು ತುಂಬ ಜನ ಒಂದು ರೀತಿಯಲ್ಲಿ ಅಂದರೆ ವರ್ಕರ್
ಹೌದು ಹೌದು
ನೋಡಿ. ಅಲ್ಲಿ ಚಾಮರಾಜನಗರದಲ್ಲಿ ಮೊದಲು ಧ್ರುವನಾರಾಯಣ ಇದ್ರು, ನಾನು ಮೊದಲು ಹೇಳ್ತಾ ಇದ್ದೆ, ಒಂದು ಅದ್ಭುತವಾದಂತಹ ಕಾಂಗ್ರೆಸ್ನ MP ಆಗಿರ್ಬೋದು, ಅದ್ಭುತವಾದಂಥ MP Srinivasa Prasad ಎಲ್ಲ ಅವರಿಗೆಲ್ಲ ವಯಸ್ಸಾಯ್ತು ಈಗ, ಓಕೆ.
ಹೌದು
ಆಮೇಲೆ ನಿಮಗೆ ಶಿವಮೊಗ್ಗದಲ್ಲಿ ರಾಘವೇಂದ್ರ, ನೀವು ಪಕ್ಷ ಯಾವುದೇ ಇರಲಿ ಕೆಲವು.
ಹೌದು
ಆಮೇಲೆ ನಿಮಗೆ ಹೊಳೆ ನರಸೀಪುರದಲ್ಲಿ ರೇವಣ್ಣ, ನಿಮಗೆ ಹೊಳೆ ನರಸೀಪುರದಲ್ಲಿ ಎಲ್ಲ ತಂದು ಹಾಕಿರ್ತಾರೆ.
ಹೌದು
ಅವ್ರನ್ನ ಹೆಂಗೆ ಅಂತಂದರೆ ಎಷ್ಟು ಕ್ಷೇತ್ರದ ಬಗ್ಗೆ ಇರತ್ತೆ ಅಂತಂದರೆ, ಒಮ್ಮೆ ರವಿ ಬೆಳಗೆರೆ ಒಂದು ಬರೆದಿದ್ರು, ಒಂದು ಏನು ನೇಣು ಕುಣಿಕೆಗಳು ಒಂದು 50 ಕೊಡ್ತೇನೆ ಅಂತಂದರೆ 25 ನನ್ಗೆ ಕೊಡಿ ಅಂತಾರೆ ಅಂತ. ಅಂದರೆ ಎಲ್ಲವೂ ಬೇಕು ಅಂತ ಆ ಥರ ಇರುವಂಥವ್ರನ್ನ ಪಕ್ಷಭೇದ ಮರೆತು ನಾವು ಏನು ಸ್ವಾಗತಿಸಬೇಕು.
ಹಾ ಹೌದು
ಪ್ರತಾಪನಿಗೆ ಸಿಗದೇ ಇದ್ದಾಗ ಯಾರ್ಯಾರು ವೇಸ್ಟ್ ಬಾಡೀಸ್ಗಳಿಗೆಲ್ಲ ಸಿಕ್ಕಾಗ, ಸಾರಿ ಟು ಸೇ this, ಹಂಗಲ್ಲ, ಏನು ನೀವು ಇದ್ದೀರಾ ಇಲ್ವಾ ಅಂತ ಗೊತ್ತಾಗೋದಿಲ್ಲ, ಒಂದು ಪ್ರಶ್ನೆ ಕೇಳಲ್ಲ. 86% ಹಾಜರಿ ಇದೆ, ಒಂದು ನೂರಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಇಷ್ಟೆಲ್ಲ ಕೆಲಸಗಳಾಗಿದೆ. ಈಗ ಅವರ ತತ್ವ ಸಿದ್ಧಾಂತಗಳ ಬಗ್ಗೆ, ಹಿಂದುತ್ವದ ಬಗ್ಗೆ ಬಂದಾಗ ಯಾವತ್ತೂ ಬಿಟ್ಕೊಡೋದಿಲ್ಲ. ಆಮೇಲೆ ಮೋದಿಯವರನ್ನು ಹೊಗಳಿದ್ದು ಈಗ ಏನು 2014ರ ನಂತರ ಏನು ಹೊಗಳಿದ್ದಲ್ಲ, ಮೋದಿಯವರ ಬಗ್ಗೆ ಆಗಲೇ ಅವರು ಒಂದು ಪುಸ್ತಕವನ್ನು ಬರೆದಿದ್ರು.
ಹೌದು
ಆಮೇಲೆ ಇವರು 2014ರಲ್ಲಿ ಟಿಕೆಟ್ ಬೇಕು ಅಂತ ಹೇಳಿದಾಗ, ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತ ಹೇಳುವಾಗ ಬಂದು ಅವರ ಗುರುಗಳು ವಿಶ್ವೇಶ್ವರ ಭಟ್ರ ಹತ್ರ ಹೇಳಿದಾಗ ಉಡುಪಿ ಚಿಕ್ಕಮಗಳೂರಿಗೆ ಟ್ರೈ ಮಾಡ್ತಾರೆ ಅವರು ಫಸ್ಟ್ಗೆ.
ಹ್ಮ್
ಉಡುಪಿ ಚಿಕ್ಕಮಗಳೂರು ಭಾಳ ಫೇಮಸ್, ಇವರ ಬೆತ್ತಲ ಜಗತ್ತು ಇದೆಲ್ಲ.
ಹಾ
ಆಮೇಲೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕಲ್ತಿರೋದು, ಆ ಬೆಲ್ಟಲ್ಲೇ ಅವರು ಬಯಸಿದ್ದದ್ದು. ಆದರೆ ಅಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೊಡಬೇಕಾಗತ್ತೆ, ಕೊಡೋಕ್ಕಾಗೋದಿಲ್ಲ ಅಂತ ಹೇಳುವಾಗ ಮೈಸೂರು ಒಂದು ಬಾಕಿ ಇರುತ್ತೆ.
ಹ್ಮ್
ಇವರು ವಿಶ್ವನಾಥ್ ವಿರುದ್ಧ ಸೋತೋಗ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ರು ಎಲ್ಲರೂ ಕೂಡ.
ಹ್ಮ್
ಆದರೆ ಇವರನ್ನು ಗೆಲ್ಲಿಸೋದ್ರಲ್ಲಿ ನರೇಂದ್ರ ಮೋದಿ ಜೊತೆಗೆ ದೇವೇಗೌಡರ ಪಾತ್ರ ಕೂಡ ಇದೆ. ದೇವೇಗೌಡರು ನನಗೆ ಈಗಲೂ ನೆನಪಿದೆ, 2014ರಲ್ಲಿ ಸ್ಪೀಚಿಗೆ ಬಂದು ನಮ್ಮವನೊಬ್ಬ ಗೆಲ್ಲಲಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾರೆ. JDSನ ಅಭ್ಯರ್ಥಿ ಸೋತೋಗ್ಬಿಡ್ತಾರೆ. ಅಂದರೆ ಒಬ್ಬ ಒಕ್ಕಲಿಗ ನಾಯಕ ಗೆಲ್ಲಲಿ ಅನ್ನುವಂಥದ್ದು, ಯಾಕಂದರೆ blood is thicker than water ಅಂತ ಇರುತ್ತಲ್ಲ ಆ ಥರ.
ಹ್ಮ್ ಹೌದು
ಸೊ ಇವತ್ತು ಇವರ ಮಾತನ್ನು ಕೇಳಿದಾಗ ಇಷ್ಟು ದೊಡ್ಡ ವರ್ಕರ್ಗೆ ಹಿಂಗಾಗತ್ತಲ್ಲ, ಎಲ್ಲ BJP ನಾಯಕರಿಗೂ ಕೂಡ ಬೇಸರ ಇದೆ. ಎಲ್ಲ BJP ನಾಯಕರು, not only BJP ನಾಯಕರು, ಇವನ್ ಕಾಂಗ್ರೆಸ್ ನಾಯಕರಿಗೂ ಕೂಡ ಬೇಸರ ಇರ್ಬೋದು, ಕಾರ್ಯಕರ್ತರಿಗೆ ಬೇಸರ ಇರ್ಬೋದು, ಮೈಸೂರಿನವರಿಗೆ ಬೇಸರ ಇರ್ಬೋದು, ಅವ್ರು ಓಟ್ ಹಾಕದೇ ಇದ್ದಿರ್ಬೋದು.
ಹೌದು ಹೌದು
ಕೆಲವು ನಾಯಕರು ಟಿಕೆಟ್ ಇಲ್ಲ ಅಂತ ಹೇಳುವಾಗ ಭಾಳ ದುಃಖ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಬಟ್ ಅದಕ್ಕೆ ಕಾರಣನೂ ಕೊಡಬೇಕಲ್ಲ. ಈಗ ಕಾರಣಗಳು ಸಾವಿರ ಕಾರಣ. ಕ್ರಿಮಿನಲ್ಗಳಿಗೆ ನೀವು ಓಟ್ ಹಾಕ್ಬೋದಂತೆ.
ಹೌದು.
ಕ್ರಿಮಿನಲ್ಗಳಿಗೆ ಎಷ್ಟು ಕ್ರಿಮಿನಲ್ ಕೇಸ್ಗಳಿದೆ ಕೆಲವ್ರ ಮೇಲೆ, ಭ್ರಷ್ಟಾಚಾರಿಗಳಿಗೆ ಓಟ್ ಹಾಕ್ತೀವಿ, ಜೈಲಿಗೆ ಹೋಗಿ ಬಂದವರಿಗೆ ಓಟ್ ಹಾಕ್ತೀವಿ, ಆಮೇಲೆ ಬೇರೆ ಬೇರೆ ವೈಯಕ್ತಿಕವಾಗಿ ಹಾಳು ಮಾಡ್ಕೊಂಡವ್ರಿಗೂ ಕೂಡ ಓಟ್ ಹಾಕ್ತೀವಿ. ಯಾವುದಾದ್ರೂ ಆಯಿತು, ಇದರಲ್ಲಿ ಯಾವುದಾದ್ರೂ ಒಂದರಲ್ಲಿ ಇವರಿಗೆ ನೆಗೆಟಿವ್ ಇದೆ ಅಂತ ಇಟ್ಕೊಳ್ಳೋಣ. ಆದರೆ ಆ ಕೆಲಸ ಅಷ್ಟಿದ್ದಾಗ ನಿಮಗೆ ಇಷ್ಟೆಲ್ಲ ಉಳಿದವ್ರದ್ದೆಲ್ಲ ನೀವು ಮಾಫಿ ಇದ್ದಾಗ ಯಾಕೆ ಮಾಫಿ ಇಲ್ಲ? ಬನ್ನಿ, ಇದರ ಬಗ್ಗೆ ವಿನೋದ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ್, ಈಗಲೂ ಕೂಡ ನಾನೊಂದು 4 ಪಾಯಿಂಟ್ ಹೇಳಿದೆ, ನಿಮ್ಗೆ ಅನಿಸಿರ್ಬೋದು. ಕೆಲಸ ಅದ್ಭುತ ಆಗಿರ್ಬೋದು, ಆಮೇಲೆ ಸಮ್ಟೈಮ್ಸ್ ಭ್ರಷ್ಟಾಚಾರ ಕೆಲವ್ರಿಗಿದ್ದಿರುತ್ತೆ, ಆಮೇಲೆ ಕೆಲವ್ರದ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಕೆಲವೊಂದು ವೈಯಕ್ತಿಕ ಜೀವನಗಳ ಬಗ್ಗೆ ಇರುತ್ತೆ, ಇದೆಲ್ಲ ಇದ್ದು ಅದರ ಬಗ್ಗೆ ನೆಗೆಟಿವ್ಗಳಿದ್ದು ಕೂಡ ರಾಜಕೀಯದಲ್ಲಿ ಇದ್ದವರು ಇದ್ದಾರೆ. ಸೊ ಪ್ರತಾಪ್ಗೆ ಏನು ಅಂಥದ್ದಾಗಿರುವಂಥದ್ದು, ಯಾಕೆ ಆ ಪ್ರಾಬ್ಲಮ್ ಆಯಿತು? ಈಗಲೂ ಕೂಡ ನಿಜಾನ ಒಂದು ಮಾತು ಕೇಳಿ ಬರ್ತಾ ಇದೆ, ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಪ್ರತಾಪ್ ಟಿಕೆಟ್ ಇಲ್ಲ ಅಂದರೆ ಮೈಸೂರಿನ ಮೇಲಿನ ಪ್ರೀತಿಯಿಂದಾಗಿ ಪ್ರತಾಪ್ಗೆ ಟಿಕೆಟ್ ಇಲ್ಲ ಅನ್ನೋದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವನಿಗೆ ಪ್ರತಾಪ್ಗೆ ಓಟ್ ಹಾಕದೇ ಇದ್ದವ್ರು ಕೂಡ ಹಂಗಿದೆಯಾ ನಿಜವಾಗಿ?
ಜಯಪ್ರಕಾಶ್, ನೀವು ಹೇಳಿದ್ದು 100ಕ್ಕೆ 100ರಷ್ಟು ಸತ್ಯ. Pratap Simha ಅವರು ಪಕ್ಷಾತೀತವಾಗಿ ಎಲ್ಲರ ಜೊತೆಲೂ ಕೂಡ ಚೆನ್ನಾಗಿದ್ರು. ಆದ್ರೆ ಅವರ ಪಕ್ಷದ ನಾಯಕರ ಜೊತೆ ಅವರು ಚೆನ್ನಾಗಿರ್ಲಿಲ್ಲ. ಅದೆಲ್ಲ ಹೊರತುಪಡಿಸಿದ್ರೆ ಕಾರ್ಯಕರ್ತರಿರ್ಬೋದು, ಮತ್ತೆ ಬೇರೆ ಪಕ್ಷದ ಕಾರ್ಯಕರ್ತರುಗಳಿರ್ಬೋದು, ಕೆಲಸದ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ನಂಬರ್ 1 ಆಗಿ ಅವರು ಕೆಲಸವನ್ನ ಮಾಡಿದ್ದಾರೆ. 28 ಜನ ಎಂಪಿಗಳಲ್ಲೂ ಕೂಡ ಅವರು ಮಾಡಿರುವಂತಹ ಕೆಲಸವನ್ನ ಹೇಳಿ ಅಂತ ಹೇಳಿದ್ರೆ ಒಂದ್ ನಿಮಿಷ ತಡರು ಬರೆಸ್ಬೋದು. ಆದ್ರೆ ಇವರು ಮಾತ್ರ ಅವ್ರು ಮಾಡಿರುವಂತಹ ಇಷ್ಟು ಕೆಲಸವನ್ನು 5ರಿಂದ 10 ನಿಮಿಷ ಬೇಕಾಗುತ್ತೆ ಅವ್ರು ಮಾಡಿರೋ ಕೆಲಸವನ್ನ ಹೇಳೋದಕ್ಕೆ. ಅಷ್ಟರ ಮಟ್ಟಿಗೆ ಪ್ರತಿಯೊಂದು ಕೆಲಸವನ್ನು, ಪ್ರತಿಯೊಂದು ಮಾಡಿರುವಂತಹ ಕೆಲಸದ ದಿನಾಂಕವನ್ನು ಕೂಡ ಬಿಡದಂತೆ ಹೇಳುವಂತಹ ವ್ಯಕ್ತಿ ಅಂತಾರೆ ಸಂಸದ Pratap Simha ಅವರು ಕೂಡ. ಆದ್ರೆ ಕೆಲವೊಂದು ಬಾರಿ ರಾಜಕಾರಣದಲ್ಲಿ ಆ ಕೆಲಸ ಎಲ್ಲವನ್ನು ಮಾಡಿದ್ರು ಕೂಡ ಒಂದು ಕಡೆ ಈ ಗಾಡ್ ಫಾದರ್ಸ್ಗಳು ಇರ್ಬೇಕಾಗತ್ತೆ. Pratap Simha ಅವ್ರಿಗಾಗಿದ್ದಂತಹ ಮೊದಲ ಮೇಜರ್ ಎಫೆಕ್ಟ್ ಅಂದ್ರೆ ಅದೇನೆ, ಅವ್ರಿಗೆ ಯಾವುದೇ ರೀತಿಯಾದಂತಹ ಗಾಡ್ ಫಾದರ್ಸ್ಗಳಿಲ್ಲ. ನಮ್ಮ ಹಾಗೆ ಪತ್ರಕರ್ತರಾಗಿ ಬಂದ್ರು, ಯಾವುದೇ ರೀತಿಯಾದಂತಹ ಪ್ರಶ್ನೆಗಳಿದ್ರು ಕೂಡ ಡೇರ್ ಅಂಡ್ ಡ್ಯಾಶಿಂಗ್ ಆಗಿ ಮಾತಾಡ್ತಾ ಇದ್ರು. ಯಾರ ಬಗ್ಗೆಯೂ ಕೂಡ ಅವ್ರು ಆಲೋಚನೆ ಮಾಡ್ತಾ ಇರಲಿಲ್ಲ. ಅವ್ರು ಆಲೋಚನೆ ಮಾಡ್ತಾ ಇದ್ದು ಕಾರ್ಯಕರ್ತರು ಮತದಾರರಿಗೆ ಅಲ್ಟಿನಲ್ಲೇ ಕೆಲಸವನ್ನ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. 10 ವರ್ಷಗಳ ಕಾಲ ಸತತವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ರು. ಅದೆಲ್ಲವೂ ಕೂಡ ಈಗ ಕಣ್ಣಿಗೆ ಕಾಣುವಂತಹ ಕೆಲಸಗಳಾಗಿದೆ. ಅದು ಯಾರು ಕೂಡ ಹೇಳುವಂತಿಲ್ಲ. ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಸಂಸದ Pratap Simha ಅವರ ಇಶ್ಯೂ ಗಮನಿಸಿದ್ರೆ ಗೊತ್ತಾಗುತ್ತೆ.
ಈಗ ಇಲ್ಲ ಅಂತ ಕ್ಲಿಯರ್ ಆಯ್ತಾ?
ಈಗಾಗಲೇ ಯದುವೀರವರಿಗೆ ಬಹುತೇಕ
ಈಗ ಟಿಕೆಟ್ ಇಲ್ಲ ಅಂತ ಕ್ಲಿಯರ್ ಆಯ್ತಾ ಅಥವಾ ಇನ್ನೂ ಆಶಾಭಾವನೆ ಇದೆಯಾ?
ಜಯಪ್ರಕಾಶ್, ಬಹುತೇಕ ಈಗ ಅವ್ರಿಗೂ ಕೂಡ ಜಯಪ್ರಕಾಶ್ ಇವತ್ತಿಗೂ ಈ ಕ್ಷಣದವರೆಗೂ ಕೂಡ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಆಶಾಭಾವನೆ ಅವರಲ್ಲಿದೆ.